ಒಂದು ಹಳ್ಳಿಯಲ್ಲಿ ಒಂದು ಬಡ ಕುಟುಂಬ ವಾಸಿಸುತ್ತಿತ್ತು. ಆ ಕುಟುಂಬದಲ್ಲಿ ಕೇವಲ ಇಬ್ಬರು ಸದಸ್ಯರಿದ್ದರು, ರಾಮು ಮತ್ತು ಅವನ ಹೆಂಡತಿ. ಇಬ್ಬರು ದಿನವಿಡೀ ಜನರ ಹೊಲಗಳಲ್ಲಿ ಕೂಲಿ ಕೆಲಸ ಮಾಡುತ್ತಿದ್ದರು. ನಂತರ ಅವರಿಗೆ ದಿನಕ್ಕೆ ಒಂದು ಊಟ ಸಿಗುತ್ತಿತ್ತು. ರಾಮುವಿನ ಹೆಂಡತಿ ಸೀಮಾ ಬಡತನ ಮತ್ತು ಮಕ್ಕಳಿಲ್ಲದ ಕಾರಣ ತುಂಬಾ ದುಃಖಿತಳಾಗಿದ್ದಳು.
ನನಗೆ ಅರ್ಥವಾಗುತ್ತಿಲ್ಲ, ನಾವು ಎಷ್ಟು ದಿನ ಹೀಗೆ ಬಡವರಾಗಿರುತ್ತೇವೆ? ಇದು ನಮ್ಮ ಸ್ಥಿತಿ. ನಾವು ಒಂದು ದಿನ ಕೆಲಸ ಮಾಡದಿದ್ದರೆ ನಮಗೆ ದಿನಕ್ಕೆ ಒಂದು ಊಟವೂ ಸಿಗುವುದಿಲ್ಲ.
ಸೀಮಾ, ಚಿಂತಿಸಬೇಡ. ದೇವರಲ್ಲಿ ನಂಬಿಕೆಯಿಡು. ಒಂದು ದಿನ ನಮ್ಮ ಬಡತನ ಖಂಡಿತವಾಗಿಯೂ ದೂರವಾಗುತ್ತದೆ.
ಇದೇನು, ನೀನು ಹೀಗೆ ಮಾತನಾಡುತ್ತಲೇ ಇರುತ್ತೀಯ? ನಾನು ಈ ಭರವಸೆಯಲ್ಲಿ ನಿಮ್ಮೊಂದಿಗೆ ಹನ್ನೆರಡು ವರ್ಷಗಳನ್ನು ಕಳೆದಿದ್ದೇನೆ. ಹಣವು ತುಂಬಾ ದೂರದಲ್ಲಿದೆ. ಮಗುವನ್ನು ಪಡೆಯುವ ಸಂತೋಷದಿಂದಲೂ ನಾನು ವಂಚಿತನಾಗಿದ್ದೇನೆ.
ಇಬ್ಬರೂ ಪರಸ್ಪರ ಮಾತನಾಡುತ್ತಿರುವಾಗ ಇದ್ದಕ್ಕಿದ್ದಂತೆ ಯಾರೋ ಮನೆಯ ಬಾಗಿಲು ತಟ್ಟಿದರು. ರಾಮು ಬಾಗಿಲು ತೆರೆದನು.
ನೀನು ಯಾರು ಮತ್ತು ನೀನು ಇಲ್ಲಿ ಏನು ಮಾಡುತ್ತಿದ್ದೀರಿ? ಮಗನೇ, ನಾನು ಭಿಕ್ಷುಕ. ನಿನ್ನ ಮನೆಯಲ್ಲಿ ತಿನ್ನಲು ಏನಾದರೂ ಸಿಗಬಹುದೇ? ನಾನು ಏನು ತಿನ್ನಬೇಕು? ಆದರೆ ಈ ಸಮಯದಲ್ಲಿ ನನ್ನ ಮನೆಯಲ್ಲಿ ಒಂದೇ ಒಂದು ರೊಟ್ಟಿ ಉಳಿದಿದೆ. ನೋಡು ಮಗನೇ, ನಾನು ದಿನಕ್ಕೆ ಒಂದೇ ಒಂದು ಮನೆಯ ಬಾಗಿಲು ತಟ್ಟುತ್ತೇನೆ. ಈಗ ನೀನು ಯೋಚಿಸುತ್ತೀಯಾ, ನನ್ನನ್ನು ಇಲ್ಲಿಂದ ಹಸಿವಿನಿಂದ ಕಳುಹಿಸುತ್ತೀಯಾ?
ಭಿಕ್ಷುಕ ಹೇಳಿದ ಎಲ್ಲಾ ಮಾತುಗಳನ್ನು ಕೇಳಿದ ನಂತರ ರಾಮು ಯೋಚಿಸಲು ಪ್ರಾರಂಭಿಸಿದನು. ತದನಂತರ ಮನೆಯೊಳಗೆ ಹೋಗಿ ರಾಮು ತನ್ನ ಹೆಂಡತಿಗೆ ಎಲ್ಲವನ್ನೂ ಹೇಳಿದನು.
ಇದೇನಿದು? ಇದರರ್ಥ ಈಗ ಅವನು ಬೇರೆಯವರ ಮನೆಗೆ ಹೋಗಲು ಸಾಧ್ಯವಿಲ್ಲ.
ಹೌದು ಸೀಮಾ, ಪರವಾಗಿಲ್ಲ. ಹಾಗಾದರೆ ನಮ್ಮ ಬಳಿ ಉಳಿದಿರುವ ಈ ಒಂದು ರೊಟ್ಟಿಯನ್ನು ನಾವು ಈ ಭಿಕ್ಷುಕನಿಗೆ ಕೊಡುತ್ತೇವೆ. ಹೇಗಾದರೂ ನಾವು ನಮ್ಮಿಬ್ಬರ ಹೊಟ್ಟೆಯನ್ನು ಒಂದು ರೊಟ್ಟಿಯಿಂದ ಹೇಗೆ ತುಂಬಿಸಬಹುದು ಮತ್ತು ಈ ಭಿಕ್ಷುಕನು ಹರಡುವಾಗ ನಮಗೆ ಆಶೀರ್ವಾದ ಮಾಡಬಹುದೆಂದು ಯಾರಿಗೆ ತಿಳಿದಿದೆ?
ರಾಮು ಆ ಒಂದು ರೊಟ್ಟಿಯನ್ನು ಭಿಕ್ಷುಕನಿಗೆ ಕಟ್ಟನು.
ಧನ್ಯವಾದಗಳು ಮಗನೇ, ನೀನು ನನಗೆ ಒಂದು ರೊಟ್ಟಿ ಕೊಟ್ಟೆ. ಅದರ ಪ್ರತಿಫಲ ನಿನಗೆ ಬೇಗ ಸಿಗುತ್ತದೆ.
ಹೀಗೆ ಹೇಳುತ್ತಾ ಭಿಕ್ಷುಕ ಅಲ್ಲಿಂದ ಹೊರಟು ಹೋದನು. ಮರುದಿನ ಬೆಳಗ್ಗೆ ಇಬ್ಬರೂ ಹೊಲಗಳಲ್ಲಿ ಕೆಲಸ ಮಾಡುತ್ತಿದ್ದಾಗ ಆಗ ಒಬ್ಬ ವ್ಯಕ್ತಿ ಅಲ್ಲಿಗೆ ಬರುತ್ತಾನೆ.
ಹೇ ಸರ್, ನಿಮ್ಮ ಹೆಸರು ರಾಮು?
ಹೌದು ಹೌದು, ನನ್ನ ಹೆಸರು ರಾಮು. ಮತ್ತು ನೀವು ಯಾರು? ನನ್ನೊಂದಿಗೆ ನೀವು ಏನು ಕೆಲಸ ಮಾಡಿದ್ದೀರಿ?
ಸರ್, ನಾನು ಸರ್ಕಾರಿ ವ್ಯಕ್ತಿ. ನಿಮ್ಮ ತಾಯಿ ಸರಕಾರಿ ಯೋಜನೆಯಲ್ಲಿ ಭಾಗವಹಿಸಿದ್ದರು ಎಂದು ಹೇಳಲು ನಾನು ಬಂದಿದ್ದೇನೆ. ಅದರ ವಿಮೆ ನಿಮ್ಮ ತಾಯಿಯ ಹೆಸರಿನಲ್ಲಿತ್ತು. ಅದರ ಮೊತ್ತ ಮೂರು ಲಕ್ಷ ರೂಪಾಯಿಗಳು. ಮತ್ತು ಈಗ ನಿಮ್ಮ ತಾಯಿ ಇಲ್ಲ. ಅದಕ್ಕಾಗಿಯೇ ಈಗ ಆ ಮೊತ್ತವನ್ನು ನಿಮ್ಮ ಹೆಸರಿಗೆ ವರ್ಗಾಯಿಸಲಾಗಿದೆ.
ಅವರ ಮಾತುಗಳನ್ನು ಕೇಳಿ ಇಬ್ಬರೂ ಆಘಾತಕ್ಕೊಳಗಾದರು. ಆಗ ಸೀಮಾ ಅವರನ್ನು ಕೇಳಿದರು.
ಆ ಮೊತ್ತ ಈಗ ನಿಜವಾಗಿಯೂ ನಮ್ಮದೇ?
ಹೌದು, ಈಗ ಆ ಮೊತ್ತ ನಿಮ್ಮದು.
ಹೀಗೆ ಹೇಳುತ್ತಾ ಅವರಲ್ಲಿಂದ ಹೊರಟು ಹೋದರು.
ಇದೆಲ್ಲವೂ ಆ ಭಿಕ್ಷುಕನ ಪ್ರಾರ್ಥನೆಯ ಫಲ ಎಂದು ನನಗೆ ಅನಿಸುತ್ತದೆ. ನಾವು ಆ ಭಿಕ್ಷುಕನ ಆಶೀರ್ವಾದವನ್ನು ಪಡೆಯಬೇಕು ಎಂದು ನಾನು ಭಾವಿಸುತ್ತೇನೆ.
ಹೌದು, ನೀವ್ ಹೇಳಿದ್ದು ಸರಿ ಸೀಮಾ. ಆ ಭಿಕ್ಷುಕ ಕಾಡಿನೊಳಗೆ ಹೋಗುವುದನ್ನು ನಾನು ನೋಡಿದೆ. ಬಾ, ನಾವಿಬ್ಬರು ಹೋಗಿ ಅವನನ್ನು ಹುಡುಕೋಣ.
ರಾಮು ಮತ್ತು ಅವನ ಹೆಂಡತಿ ಸೀಮಾ ಇಬ್ಬರೂ ಕಾಡಿನ ಕಡೆಗೆ ಹೋದರು. ಬಹಳ ಸಮಯದ ನಂತರ ಇಬ್ಬರೂ ಒಂದು ಮರವನ್ನು ನೋಡಿದರು. ನಂತರ ರಾಮು ಮತ್ತು ಸೀಮಾ ಆ ಮರದ ನೆರಳಿನಲ್ಲಿ ಭಿಕ್ಷುಕ ಕುಳಿತಿರುವುದನ್ನು ನೋಡಿದರು. ನಂತರ ರಾಮು ಮತ್ತು ಸೀಮಾ ಇಬ್ಬರೂ ಹೋಗಿ ಭಿಕ್ಷುಕನ ಮುಂದೆ ನಿಂತರು.
ಇಲ್ಲಿ ರೊಟ್ಟಿಗೆ ಬದಲಾಗಿ ನೀವಿಬ್ಬರೂ ತುಂಬಾ ಪಡೆದುಕೊಂಡಿದ್ದೀರಿ. ಈಗ ನಿಮಗೆ ಬೇರೆ ಏನು ಬೇಕು?
ನಮಗೆ ಏನೂ ಬೇಡ. ನಾವಿಬ್ಬರೂ ಗಂಡ ಹೆಂಡತಿಯರೇ. ಈಗ ನಿಮ್ಮ ಜೊತೆ ಇದ್ದು ನಿಮಗೆ ಸೇವೆ ಸಲ್ಲಿಸುತ್ತೇವೆ ಎಂದು ನಿರ್ಧರಿಸಿದ್ದೇವೆ.
ನೋಡಿ, ನೀವು ನನ್ನ ಜೊತೆ ಇರಲು ಸಾಧ್ಯವಿಲ್ಲ. ಏಕೆಂದರೆ ನಾನು ಎಂದಿಗೂ ಒಂದೇ ಸ್ಥಳದಲ್ಲಿ ಇರುವುದಿಲ್ಲ. ನಾನು ನನ್ನ ಸ್ಥಳವನ್ನು ಮತ್ತೆ ಮತ್ತೆ ಬದಲಾಯಿಸುತ್ತಲೇ ಇರುತ್ತೇನೆ. ಓ ಇಲ್ಲ ಇಲ್ಲ, ನಾವಿಬ್ಬರೂ ನಮ್ಮ ಜೀವನ ಪರ್ಯಂತ ನಿನಗೆ ಸೇವೆ ಸಲ್ಲಿಸುತ್ತೇವೆ ಎಂದು ನಿರ್ಧರಿಸಿದ್ದೇವೆ.
ರಾಮು ಮತ್ತು ಸೀಮಾ ಅವರ ಮಾತುಗಳನ್ನು ಕೇಳಿದ ನಂತರ ಭಿಕ್ಷುಕ ಅವರನ್ನು ಬಹಳ ಎಚ್ಚರಿಕೆಯಿಂದ ನೋಡಲು ಪ್ರಾರಂಭಿಸಿದನು ಮತ್ತು ಸ್ವಲ್ಪ ಸಮಯ ಯೋಚಿಸಿದ ನಂತರ,
ಸರಿ, ಹಾಗಾದ್ರೆ ನಾವು ಮೂವರು ಆ ಹಳ್ಳಿಗೆ ಹೋಗೋಣ ಎಂದನು.
ಹೀಗೆ ಹೇಳುತ್ತಾ ಮೂವರೂ ಆ ಹಳ್ಳಿಯ ಕಡೆಗೆ ನಡೆಯಲು ಪ್ರಾರಂಭಿಸಿದರು. ಆ ಇಡೀ ಹಳ್ಳಿ ಬಡತನದಿಂದ ಬಳಲುತ್ತಿತ್ತು. ಅವರ ಬಳಿ ಊಟ ಮಾಡಲು ಕೂಡ ಹಣವಿರಲಿಲ್ಲ. ಇದನ್ನೆಲ್ಲ ನೋಡಿ ಭಿಕ್ಷುಕನಿಗೆ ತುಂಬ ಬೇಸರವಾಯಿತು. ಆದರೆ ನಂತರ ಅವನ ಕಣ್ಣುಗಳು ಆ ಹಳ್ಳಿಯಲ್ಲಿರುವ ಒಂದು ದೊಡ್ಡ ಮನೆಯ ಮೇಲೆ ಬಿದ್ದವು. ಆಗ ಭಿಕ್ಷುಕ ಅಲ್ಲಿ ನಿಂತಿದ್ದ ಒಬ್ಬ ವ್ಯಕ್ತಿಯನ್ನು ಕೇಳಿದನು.
ಇದು ಯಾರ ಮನೆ?
ಈ ಮನೆ ಈ ಹಳ್ಳಿಯ ಮನೆ ಮಾಲೀಕರಿಗೆ ಸೇರಿದೆ. ಸರಿ.
ಆದರೆ ಈ ಮನೆ ಈ ಹಳ್ಳಿಯ ಜನರಿಗೆ ಸಹಾಯ ಮಾಡಲಿಲ್ಲವೇ?
ಹೇ, ನೀನು ಏನು ಹೇಳುತ್ತಿದ್ದೀಯಾ ಸಹೋದರ? ಇಂದಿನ ಯುಗದಲ್ಲಿ ಯಾರು ಯಾರಿಗೆ ಸಹಾಯ ಮಾಡುತ್ತಾರೆ?
ಇದನ್ನು ಕೇಳಿದ ಭಿಕ್ಷುಕ ನೇರವಾಗಿ ಆ ಮನೆ ಮಾಲೀಕರ ಮನೆಗೆ ಹೋದನು. ಆಗ ಮನೆ ಮಾಲೀಕರು ತಮ್ಮ ಮನೆಯಲ್ಲಿ ಬಡ ಭಿಕ್ಷುಕನನ್ನು ನೋಡಿ ಆಘಾತಕ್ಕೊಳಗಾದರು.
ನೀವು ಯಾರು ಮತ್ತು ನೀವು ನನ್ನ ಮನೆಯೊಳಗೆ ಹೇಗೆ ಬರಬಹುದು?
ನೀವು ಈ ಹಳ್ಳಿಯ ಮನೆ ಇಲ್ಲಿನ ಜನರಿಗೆ ಸಹಾಯ ಮಾಡಬೇಕು. ಇಲ್ಲಿನ ಜನರಿಗೆ ತಿನ್ನಲು ಸಹ ಅನ್ನವಿಲ್ಲ ಎಂದು ನೀವು ನೋಡಲಿಲ್ಲವೇ?
ಸರಿ, ಹಾಗಾದ್ರೆ ಈಗ ನಾನು ಏನು ಮಾಡಬೇಕೆಂದು ನೀವು ನನಗೆ ಹೇಳುತ್ತೀರಾ? ಈ ಜನರ ಬಗ್ಗೆ ನಿನಗೆ ತುಂಬಾ ಕೆಟ್ಟ ಭಾವನೆ ಇದ್ದರೆ ನೀನು ಯಾಕೆ ಅವರಿಗೆ ಸಹಾಯ ಮಾಡಬಾರದು?
ಮನೆ ಮಾಲೀಕರು ಭಿಕ್ಷುಕನನ್ನು ಅವಮಾನಿಸಿ ಮನೆಯಿಂದ ಹೊರಗೆ ಹಾಕಿದರು. ಮನೆ ಮಾಲೀಕರು ಮಾಡಿದ ಅವಮಾನದಿಂದ ಭಿಕ್ಷುಕ ಕೋಪಗೊಂಡು ನೇರವಾಗಿ ಕಾಡಿಗೆ ಹೋದರು. ರಾಮು ಮತ್ತು ಸೀಮಾ ಕೂಡ ಭಿಕ್ಷುಕನನ್ನು ಹಿಂಬಾಲಿಸಿಕೊಂಡು ಕಾಡಿಗೆ ಹೋದರು. ಆಗ ಭಿಕ್ಷುಕ ರಾಮುಗೆ, ಹೋಗಿ ಎಲ್ಲ ಗ್ರಾಮಸ್ಥರನ್ನು ಇಲ್ಲಿಗೆ ಕರೆತನ್ನಿ ಎಂದು ಹೇಳಿದನು. ಭಿಕ್ಷುಕನ ಕೋರಿಕೆಯ ಮೇರೆಗೆ ರಾಮು ಮತ್ತು ಸೀಮಾ ಎಲ್ಲಾ ಗ್ರಾಮಸ್ಥರನ್ನು ಕಾಡಿಗೆ ಕರೆತಂದರು. ಭಿಕ್ಷುಕ ಎಲ್ಲಾ ಗ್ರಾಮಸ್ಥರನ್ನು ಬಹಳ ಎಚ್ಚರಿಕೆಯಿಂದ ನೋಡಲು.
ನಾನು ನಿಮ್ಮ ಹಳ್ಳಿಯ ಮನೆ ಮಾಲೀಕರು ಬಳಿಗೆ ಹೋಗಿದ್ದೆ. ಆದರೆ ಅವನು ನಿಮಗೆ ಸಹಾಯ ಮಾಡಲು ನಿರಾಕರಿಸಿದನು. ಆದ್ರೆ ನೀವು ಚಿಂತಿಸಬೇಡಿ, ನಾನು ನಿಮಗೆ ಸಹಾಯ ಮಾಡಲು ಮಾತ್ರ ಇಲ್ಲಿಗೆ ಬಂದಿದ್ದೇನೆ.
ಇದನ್ನು ಹೇಳಿದ ನಂತರ ಭಿಕ್ಷುಕ ಎಲ್ಲರನ್ನೂ ಕಣ್ಣು ಮುಚ್ಚಲು ಕೇಳಿದನು ಮತ್ತು ಸ್ವಲ್ಪ ಸಮಯದ ನಂತರ ಎಲ್ಲರೂ ಕಣ್ಣು ತೆರೆದಾಗ ಅವರ ಮುಂದೆ ಚಿನ್ನ ತುಂಬಿದ ದೊಡ್ಡ ಪೆಟ್ಟಿಗೆಯನ್ನು ಇಡಲಾಗಿದೆ ಎಂದು ಅವರು ನೋಡಿದರು. ಇದೆಲ್ಲವನ್ನು ನೋಡುತ್ತಾ ಎಲ್ಲಾ ಗ್ರಾಮಸ್ಥರ ಕಣ್ಣುಗಳು ವಿಶಾಲವಾಗಿ ತೆರೆದಿದ್ದವು.
ನೀವೆಲ್ಲರೂ ಬಡತನ ಮತ್ತು ಹಸಿವಿನಿಂದ ಬಳಲುತ್ತಿದ್ದೀರಿ. ಅದಕ್ಕಾಗಿಯೇ ನೀವು ಇಲ್ಲಿಂದ ನಿಮಗೆ ಬೇಕಾದಷ್ಟು ಚಿನ್ನವನ್ನು ಮಾತ್ರ ತೆಗೆದುಕೊಳ್ಳಬಹುದು. ಒಂದು ವಿಷಯದ ಬಗ್ಗೆ ವಿಶೇಷ ಕಾಳಜಿ ವಹಿಸಿ, ನಿಮ್ಮ ಮನಸ್ಸಿನಲ್ಲಿ ಎಂದಿಗೂ ದುರಾಸೆಯನ್ನು ಹುಟ್ಟುಹಾಕಬೇಡಿ.
ಮರುದಿನ ಬೆಳಿಗ್ಗೆ ಅವನು ಎಚ್ಚರವಾದಾಗ ಚಿನ್ನದಿಂದ ತುಂಬಿದ ಪೆಟ್ಟಿಗೆ ಅಲ್ಲಿಂದ ಕಾಣೆಯಾಗಿದೆ ಮತ್ತು ಅದರೊಂದಿಗೆ ಅಲ್ಲಿ ರಾಮು ಮತ್ತನ್ನ ಮನೆಯಲ್ಲಿ ಕುಳಿತು ತನ್ನ ಹೆಂಡತಿಯೊಂದಿಗೆ ನಗತಿದ್ದನು ಮತ್ತು ಅವನ ಕೋಣೆಯಲ್ಲಿ ಚಿನ್ನದಿಂದ ತುಂಬಿದ ಪೆಟ್ಟಿಗೆಯನ್ನು ಸಹ ಇರಿಸಲಾಗಿತ್ತು.
ಅವನು ಭಿಕ್ಷುಕನಂತೆ ಕಾಣುತ್ತಿಲ್ಲ, ಆದರೆ ಬಹಳ ಸಾಧನೆ ಮಾಡಿದ ಸಂತ ಎಂದು ನಾನು ನಿಮಗೆ ಹೇಳಿದ್ದೆ. ಆ ಮೂರು ಲಕ್ಷ ರೂಪಾಯಿಗಳಲ್ಲಿ ನಾವು ತೃಪ್ತರಾಗಿದ್ದರೆ ನಮ್ಮಿಬ್ಬರ ಜೀವನದಲ್ಲಿ ಇಷ್ಟೊಂದು ಸಂತೋಷವನ್ನು ನಾವಿಬ್ಬರೂ ನೋಡುತ್ತಿದ್ದೆವು.
ಹೌದು, ನೀನು ಹೇಳಿದ್ದು ಸರಿ ಸೀಮಾ. ಈಗ ನಾವು ನಮ್ಮ ಜೀವನದುದ್ದಕ್ಕೂ ಕೆಲಸ ಮಾಡಬೇಕಾಗಿಲ್ಲ.
ಇಬ್ಬರೂ ಪರಸ್ಪರ ಮಾತನಾಡುತ್ತಿದ್ದಾಗ ಅವರ ಕಣ್ಣುಗಳು ಪೆಟ್ಟಿಗೆಯ ಮೇಲೆ ಬಿದ್ದವು ಮತ್ತು ಚಿನ್ನದಿಂದ ತುಂಬಿದ ಪೆಟ್ಟಿಗೆ ಕಾಣೆಯಾಗಿದೆ ಎಂದು ಅವರು ನೋಡಿದರು.
ಏನಾಯಿತು? ಇದು ಹೇಗೆ ಸಾಧ್ಯ?
ಸೀಮಾ ಹೀಗೆ ಹೇಳಿದಾಗ ಯಾರೋ ಬಾಗಿಲು ತಟ್ಟಿದರು. ರಾಮು ಬಾಗಿಲು ತೆರೆದ ತಕ್ಷಣ ಅದೇ ಭಿಕ್ಷುಕನು ತನ್ನ ಮುಂದೆ ಕೋಪದಿಂದ ನಿಂತಿರುವುದನ್ನು ಅವನು ನೋಡಿದನು.
ಏನಾಯಿತು? ನೀನು ನನ್ನತ್ರ ಏಕೆ ನೋಡುವುದನ್ನು ತಪ್ಪಿಸುತ್ತಿದ್ದೀಯಾ? ನೀನು ಕದ್ದಿದ್ದೆಲ್ಲವೂ ಮಾಯವಾಗಿದೆ, ಸರಿ? ನೀನು ಸರಿಯಾದ ಕೆಲಸ ಮಾಡಿಲ್ಲ.
ನಾವು ನಿನಗೆ ತುಂಬಾ ಸೇವೆ ಸಲ್ಲಿಸಿದೆವು. ಆ ಎಲ್ಲಾ ಚಿನ್ನವೂ ನನ್ನ ಮತ್ತು ನನ್ನ ಹೆಂಡತಿಯ ಹಕ್ಕು.
ಆ ಬಡ ಗ್ರಾಮಸ್ಥರಲ್ಲ, ನೀನು ಬಹುಶಃ ಕೇಳಿರ್ಲಿಕ್ಕಿಲ್ಲ. ನಿನ್ನ ಮನಸ್ಸಿನಲ್ಲಿ ದುರಾಸೆ ಹುಟ್ಟಿಕೊಳ್ಳಬಾರದು ಎಂದು ನಾನು ಹೇಳಿದ್ದೆ.
ನೀನು ನಿಜವಾದ ಭಕ್ತಿಯಿಂದ ನನಗೆ ಸೇವೆ ಸಲ್ಲಿಸಿದ್ದೀಯಲ್ಲ. ದುರಾಸೆಯಿಂದ ನಾನು ನಿನ್ನನ್ನು ಶಪಿಸುತ್ತೇನೆ.
ಸೀಮಾ ಅವನ ಪಾದಗಳಿಗೆ ಬಿದ್ದಾಗ ಭಿಕ್ಷುಕನು ಹೀಗೆ ಹೇಳಿದ್ದನು.
ನಮ್ಮನ್ನು ಕ್ಷಮಿಸಿ, ನಾವು ದೊಡ್ಡ ತಪ್ಪು ಮಾಡಿದ್ದೇವೆ. ನೀನು ತುಂಬಾ ಕರುಣಾಮಯಿ.
ಸೀಮಾ ಅಳುತ್ತಿರುವುದನ್ನು ನೋಡಿ ಅವನಿಗೆ ಕರುಣೆ ಬಂತು.
ಹೋಗು, ನಾನು ನಿನ್ನನ್ನು ಕ್ಷಮಿಸಿದ್ದೇನೆ. ಆದರೆ ನೀನು ಜೀವನದುದ್ದಕ್ಕೂ ಬಡವನಾಗಿಯೇ ಇರುತ್ತೀಯ ಮತ್ತು ಮಕ್ಕಳನ್ನು ಪಡೆಯುವ ಸಂತೋಷದಿಂದ ಯಾವಾಗಲೂ ವಂಚಿತನಾಗಿರುತ್ತೀಯ.
ಹೀಗೆ ಹೇಳುತ್ತಾ ಹೊರಟು ಹೋದನು. ಈಗ ಸೀಮಾ ಮತ್ತು ರಾಮು ತಮ್ಮ ಕೃತ್ಯಗಳಿಗೆ ಶಿಕ್ಷೆಯನ್ನು ಅನುಭವಿಸಿದ್ದರು. ಮಕ್ಕಳೇ, ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಟ್ಟು SN ಹಳ್ಳಿ ಕಥೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.